ಇವತ್ತಿನ ಬೆಳಗಿನ ವಾಕಿಂಗ್ ಪ್ರಾರಂಭ. ಇವತ್ತು ಭಾನುವಾರ, ಸೋಮವಾರದಿಂದ ಶ್ರಾವಣ ಮಾಸ ಪ್ರಾರಂಭ ಆಗಿತ್ತು. ಇವತ್ತು ಸೋಮವಾರ ದಿನ ಉಪವಾಸ ಮಾಡಿದೆ. ಮಂಗಳವಾರ ಬುಧವಾರ ಮಾಡಲಿಲ್ಲ. ಗುರುವಾರ ಒಂದು ಉಪವಾಸ, ಶುಕ್ರವಾರ ಬಿಡುವು, ಶನಿವಾರ ಒಂದು ಉಪವಾಸ ಆಯಿತು. ಈ ರೀತಿ ಶ್ರಾವಣದ ಈ ವಾರದಲ್ಲಿ 3 ದಿನ ಉಪವಾಸ ಯಶಸ್ವಿಯಾಗಿ ಮಾಡಿದ್ದೀನಿ. ಇದು ನನ್ನ ಈ ಸಾರಿಯ ಹೊಸ ಆಹಾರ ಶೈಲಿ ಪದ್ಧತಿ ಅಳವಡಿಸ್ಕೊಂಡು ಮಾಡ್ತಾ ಇರೋದ್ರಿಂದ ಇದು ಅದರ ಪರಿಣಾಮ ಒಂದು ತಿಂಗಳ ನಂತರ ಗೊತ್ತಾಗತ್ತೆ. ಬಹುಶಃ ನಾನು ವಾರದಲ್ಲಿ ಒಂದು ಉಪವಾಸ ಮಾಡೋದು ಕಷ್ಟ ಅಂತ ಮನಸ್ಥಿತಿ ಇತ್ತು. ಯಾಕಂದರೆ ಡಯಾಬಿಟಿಕ್ 2 ಇರೋದ್ರಿಂದ ಅದು ನಾರ್ಮಲ್ ಇದೆ. ಆದರೂ ಉಪವಾಸ ಮಾಡಬೇಕಾದ್ರೆ ಭಾಳ ಎಚ್ಚರಿಕೆ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವುದೇ ಪ್ರೋಟೀನ್ ನ್ಯೂಟ್ರಿಷನ್ ಕಡಿಮೆ ಆಗದ ರೀತಿಯಲ್ಲಿ ದ್ರವಾಹಾರ, ಹಣ್ಣು, ಮೊಳಕೆ ಕಾಳುಗಳಿಂದ ಈ 3 ಉಪವಾಸನ ಮುಗಿಸಿದ್ದೀನಿ. ಈಗ ಬೆಳಿಗ್ಗೆ ಸ್ನಾನ ಆಗಿ ವಾಕಿಂಗ್ ಆಗಬೇಕು ಈಗ 1 ಗಂಟೆ. ಆಮೇಲೆ ಹಣ್ಣು ಒಂದು ಬೋರ್ನಿಟ ಸೇವಿಸ್ಬೇಕು. ನಂತರ ಪ್ರಾಣ ಧ್ಯಾನ ಯೋಗಾಸನಗಳ ನಂತರದಲ್ಲಿ ಮೊಳಕೆ ಕಾಳು ಒಂದು ಬೋಲು ಉಪ್ಪಿಟ್ಟು ಅಥವಾ ಹಾಗೇನೋ ಅಥವಾ ಹುಸುಳಿ ಮೂಲಕ ಹುಸುಳಿ ಮಾಡಿಕೊಂಡು ತಿನ್ನುವಂಥದ್ದು ಮಾಡಿ ಮತ್ತೊಂದು ಬೋರ್ನಿಟ ತಿಂದು ಕುಡಿದ್ರೆ ನಾನು ಇವತ್ತಿನ ಉಪಹಾರ ಮುಗೀತದೆ. ಮಧ್ಯಾಹ್ನ ಅನ್ನ, ತರಕಾರಿ, ಸಾಂಬಾರು, ಮೊಸರು ಸೇವನೆ. ಮತ್ತು ರಾತ್ರಿ ಯಥಾ ಪ್ರಕಾರ ಒಂದು ಲೋಟ ಹಾಲಿನಲ್ಲಿ ದಿನಾನ ಮುಕ್ತಾಯ ಮಾಡ್ತೀನಿ. ವಿಷಯ ಇದರಿಂದ ತೂಕದ ಪರಿಣಾಮಗಳು ಏನಂತ ನಾನು ತಕ್ಷಣ ನೋಡೋಕ್ಕೆ ಹೋಗಲ್ಲ. ಏಯ್ ಈ ಕಡೆ ಬಾ, ಯಾಕಂತೇಳಿದ್ರೆ ಅದು ನೋಡ್ಬೇಕಂತೇಳಿದರೆ 30 ದಿನ ಮುಗಿಬೇಕು. ನಾವು ದಿನ ಬೆಳಗ್ಗೆ ತೂಕದ ವೆಯ್ಟ್ ರೆಕಾರ್ಡ್ ಎದುರುಗಡೆ ನಿಂತ್ಕೊಳ್ತಾ ಇದ್ದರೆ ಅದು ನಮಗೆ ಭ್ರಮ ನಿರಸನ ಆಗುತ್ತೆ. ಯಾಕಂದರೆ ದೇಹದ ಪದ್ಧತಿನೇ ಆಗಿದೆ. ಕೆಲವು ಟೈಮ್ ನೀವು ಏನು ತಿಂದಿದ್ರೂ ತೂಕ ಸ್ವಲ್ಪ ಜಾಸ್ತಿ ಆಗಿರುತ್ತೆ.
ತಿಂದರೂ ಕೂಡ ತೂಕ ಇಳೀತದೆ. ಅದರ ದೇಹದ ತೂಕದ ವಿಚಾರಗಳು ಬೇರೆ. ತಕ್ಷಣ ಉಪವಾಸ ಮಾಡಿದ ತಕ್ಷಣ ಕೆಲವು ಗ್ರಾಮ್ಗಳು ನಮ್ಗೆ ಕಡಿಮೆ ಆಗುತ್ತೆ, ಸಹಜ. ಆದರೆ ಅದು ತೂಕ ನಿವಾರಣೆ ಅಲ್ಲ, ಸ್ಥೂಲಕಾಯ ನಿವಾರಣೆ ಆಗಲ್ಲ. ಈ ದೇಹಕ್ಕೆ ನಮ್ಮ ದೈನಂದಿನ ಪದ್ಧತಿ ಅದಕ್ಕೆ ಹೊಂದಾಣಿಕೆ ಆಗಬೇಕು. ನಮ್ಮ ಶ್ರಮ, ವಾಕಿಂಗ್, ದಿನದೊಂದು ಗಂಟೆ ವಾಕಿಂಗು, ಯೋಗಾಸನ ಮತ್ತು ಈ ಆಹಾರ ಉಪವಾಸಗಳು ನಮ್ಮ ದೇಹದ ತೂಕದ ಮೇಲೆ ಪರಿಣಾಮ ಬೀರುತ್ತೆ. ಅದು ನಿತ್ಯ ಇರ್ತದದು ಅದೇ ರೀತಿಯಲ್ಲಿ. ಆ ರೀತಿ ಆದರೆ ಮಾತ್ರ ತೂಕ ಇಳಿದ್ರೆ ಅದು ನಿಮಗೆ ಕಾಯಮಾಗಿ ತೂಕ ಇಳ್ದಂಗೆ. 2 ದಿವಸ ಉಪವಾಸ ಮಾಡಿ 1 kg ಉಳಿತು ಅಂತ ಸಂಭ್ರಮ ಮಾಡಿ ಅದರ ನಂತರ ನಾವು ಹೊಟ್ಟೆ ತುಂಬ ತಿಂತಾಯಿದ್ರೆ 2 kgಗೆ 4 kg ನಮ್ಮ ದೇಹಕ್ಕೆ ಸೇರುತ್ತೆ, ಎಕ್ಸ್ಟ್ರಾ ಬೋನಸ್. ಯಾಕಂದರೆ ದೇಹ ಏನು ಆಲೋಚನೆ ಮಾಡುತ್ತಂದರೆ, 2 ದಿನ ಉಪವಾಸ ಮಾಡಿದಿರಂದರೆ ಇನ್ನು 4 ದಿನಕ್ಕೆ ಉಪವಾಸ ಮಾಡಿದರೂ ನೀವು ದೇಹ ತಡಿಲಿಕ್ಕೋಸ್ಕರ ಬೇಕಾದಷ್ಟು ಆಹಾರನ ಅದು ಪಡಿತದೆ, ಅಷ್ಟು ಕೊಬ್ಬನ್ನು ನಮ್ಮಲ್ಲಿ ಶೇಖರಿಸುತ್ತೆ. ಇದು ಎಲ್ಲ ಪ್ರಾಣಿ ಜಗತ್ತಿನ ಮೆಟಬಾಲಿಸಮ್. ಹಾಗಾಗಿ ನಾವು ಅದ್ರ ಬಗ್ಗೆ ಆಲೋಚನೆ ಮಾಡೋದು ಬೇಡ. ನಮ್ಮ ಆಹಾರ ಪದ್ಧತಿ, ನಮ್ಮ ದೈನಂದಿನ ಪದ್ಧತಿಗಳನ್ನು ಕೆಲವು ಬದಲಾಯಿಸ್ತಾ ಹೋದರೆ ನಮ್ಮ ಆರೋಗ್ಯಕ್ಕೆ ಭಾಳ ಅನುಕೂಲ ಆಗುತ್ತೆ. ಶ್ರಾವಣ ಮಾಸ ಮೊದಲ ವಾರ ಅತ್ಯಂತ ಯಶಸ್ವಿಯಾಗಿ ಡಿಟಾಕ್ಸ್ ಮಾಡಲಿಕ್ಕೆ, ಸ್ಥೂಲಕಾಯ ನಿರ್ವಹಣೆ ಮಾಡಲಿಕ್ಕೆ ನನಗೆ ಉಪಯುಕ್ತ ಆಗಿದೆ. ಇದನ್ನು ನೋಡಿದಂಥ ತಾವು ಕೂಡ ಇದನ್ನು ಅಳವಡಿಸ್ಕೊಳ್ಳಿ ಅಂತ ನಾನು ವಿನಂತಿ.